ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಜೆಡಿಎಸ್ಗೆ, ಎಚ್ ಡಿ ದೇವೇಗೌಡರಿಗೆ, ನರೇಂದ್ರ ಮೋದಿಗೆ, ಯಡಿಯೂರಪ್ಪ ಅವರಿಗೆ, ಎಚ್ ಡಿ ಕುಮಾರಣ್ಣಗೆ ನಮ್ಮ ಮುಳಬಾಗಿಲು ತಾಲೂಕಿನ BJP ಹಾಗೂ ಜೆಡಿಎಸ್ನ ಸಮನ್ವಯ ಸಭೆ ನಮ್ಮ ಮಂಗಳೂರು ಜಿಲ್ಲಾ ಪಂಚಾಯತಿಯಲ್ಲಿ ನಡೆಯುತ್ತಿದ್ದು, ಈ ಸಭೆಯ ಅಧ್ಯಕ್ಷತೆಯನ್ನು ಹಾಗೂ ಈ ಸಭೆಯ ಕೇಂದ್ರ ಬಿಂದುಗಳು ಆದಂತ ನಮ್ಮ ಮುಳಬಾಗಿಲಿನ ಶಾಸಕರಾದಂತಹ ಸಮೃದ್ಧ ಮಂಜಣ್ಣನವರೇ, ಅದೇ ರೀತಿ ನಮ್ಮ ಜೆಡಿಎಸ್ನ ಹಿರಿಯ ಮುಖಂಡರಾದಂತಹ ಬಂಡಪ್ಪ ಕಾಶಪ್ಪನವರೇ, ಹಾಗೂ ನಮ್ಮ ನಿಮ್ಮ ನಮ್ಮ ನಿಮ್ಮೆಲ್ಲರ ಅಭ್ಯರ್ಥಿ, ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬುರವರೇ, ಹಾಗೂ ನಮ್ಮ BJP ಹಾಗೂ ಜೆಡಿಎಸ್ನ ಎರಡೂ ಪಕ್ಷದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳೇ, ವೇದಿಕೆ ಮೇಲೆ ನಡೆದಿರುವಂತಹ ಎಲ್ಲ ನನ್ನ ಹಿರಿಯ ನಾಯಕರೇ ಹಾಗೂ ಮುಂದೆ ನಡೆದಿರುವಂತಹ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಅಣ್ಣ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿ ನಮ್ಮ ಮಲ್ಲೇಶ್ ಬಾಬುರವರು ನಮ್ಮ ಕೋಲಾರ ಜಿಲ್ಲೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಅಭ್ಯರ್ಥಿಯಾಗಿದ್ದಾರೆ. ಅವರ ಬಗ್ಗೆ ಈಗಾಗಲೇ ನಮ್ಮ ನಾಯಕರು ಹೇಳಿದ್ದಾರೆ. ಅವರ ವ್ಯಕ್ತಿತ್ವ ಎಂಥದಂತ, ಅವರು ವಿದ್ಯಾವಂತರಾಗಿದ್ದಾರೆ, ಸರಳ ಸೌಜನ್ಯಿಕ ವ್ಯಕ್ತಿಯಾಗಿದ್ದಾರೆ, ಅವರು ನಮ್ಮ ಸ್ಥಳೀಯ ಅಭ್ಯರ್ಥಿಯಾಗಿದ್ದಾರೆ. ಅದೇ ಕಾಂಗ್ರೆಸ್ನ ಅಭ್ಯರ್ಥಿ ಆಂಧ್ರದಿಂದ ಬಂದು ಬೆಂಗಳೂರಲ್ಲಿದ್ದಾರೆ. ನಮ್ಗೇನಾದ್ರೂ ನಮ್ಮ ಕೋಲಾರ ಜಿಲ್ಲೆಯ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಕೇಳಬೇಕಾದ್ರೆ ನಮ್ಮ ಮಲ್ಲೇಶ್ ಬಾಬು ಅವರು ಬಂಗಾರಪೇಟೆಯಲ್ಲಿ ಇರೋದು. ಇಲ್ಲಿಂದ ನಮ್ಮ ಬಂದ್ರೆ ಮಾತನಾಡಿ ಮುಂದೆ ಹೋಗಿ ಸಿಗ್ತಾರೆ. ಅದೇ ಕಾಂಗ್ರೆಸ್ ಅಭ್ಯರ್ಥಿ ಬಂದು ಎಲ್ಲೋ ಬೆಂಗಳೂರಲ್ಲಿದ್ದಾರೆ. ನಮ್ಗೆ ಸ್ಥಳೀಯ ಅಭ್ಯರ್ಥಿ ಬೇಕಾ ಅಥವಾ ಅಥವಾ ಎಲ್ಲೋ ಎಲ್ಲೋ ಬೆಂಗಳೂರು ಅಭ್ಯರ್ಥಿ ಬೇಕಂತ ಇವತ್ತು ನಾವು ಆಯ್ಕೆ ಮಾಡುವಂತ ಒಂದು ಸಂದರ್ಭ ಬಂದಿದೆ. ಇದೇ ಇಪ್ಪತ್ತಾರನೇ ತಾರೀಕು ನಮ್ಮ ಮತದಾನ ದಿನದಂದು ನಮ್ಮ ಎನ್ ಡಿ ಎ ಅಭ್ಯರ್ಥಿಯ ಚಿಹ್ನೆ ತೆನೆ ಹೊತ್ತ ಮಹಿಳೆ, ತೆನೆ ಹೊತ್ತ ಮಹಿಳೆ ಮತ್ತು ಕ್ರಮ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಎರಡಿಗೆ ನಾವು ಮತದಾನ ಹಾಕುವ ಮುಖಾಂತರ ಇವತ್ತು ನಮ್ಮ ಮುಳಬಾಗಿಲಿನ ಕಳೆದ ಸಂಸದರ ಚುನಾವಣೆಯಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಮತಗಳನ್ನು ಕೋಲಾರ ಜಿಲ್ಲೆಯಿಂದ ಹೆಚ್ಚಿನ ಮತಗಳನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಇಲ್ಲಿ ಜೆಡಿಎಸ್ನ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರಿದ್ದಾರೆ. ನಾವು ಶಾಸಕರಿದ್ದು ಮತ್ತೆ ಇವತ್ತು ನಾವೆಲ್ಲ ನಮ್ಮ BJP ಎಲ್ಲರೂ ಸೇರ್ಕೊಂಡು ಇವತ್ತು ಒಂದೂವರೆ ಲಕ್ಷ ಮೇಲ್ಪಟ್ಟು ನಾವು ಮತಗಳನ್ನು ಕೊಟ್ಟರೆ ಮಾತ್ರವೇ ನಾವೆಲ್ಲ ಕೂಡ ಸರಿ ಕೆಲಸ ಮಾಡಿದೀವಿ ಅಂತ ಗೊತ್ತಾಗುತ್ತೆ. ದಯವಿಟ್ಟು ನಿಮ್ಮೆಲ್ಲರೂ ಕೂಡ ವಿನಂತಿ ಮಾಡ್ಕೊಳ್ತೇನೆ. ಯಾಕಂದ್ರೆ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕಾದ್ರೆ ಪ್ರತಿಯೊಂದು ಮತಗಳು ತುಂಬಾ ಮುಖ್ಯವಾದದ್ದು. ನಾವು ಹಾಕೋ ಪ್ರತಿಯೊಂದು ಮತ ನಮ್ಮ ಮಲ್ಲೇಶ್ ಬಾಬು ಇರ್ಬೋದು, ಪ್ರತಿಯೊಂದು ಮತ ಕೂಡ ನಮ್ಮ ಮೋದಿಜಿಯವರಿಗೆ ಸೇರುತ್ತಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಪ್ರತಿಯೊಂದು ತಮ್ಮ ತಮ್ಮ ಬೂತ್ಗಳಲ್ಲಿ, ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ತಮ್ಮ ಮತಗಳಲ್ಲಿ ನೀವು ಅತ್ಯಧಿಕ ಮತಗಳನ್ನ ಆ, ಕಳಿಸುವ ಮುಖಾಂತರ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರನ್ನ ಮೊದಲನೇ ಕೋಲಾರ ಜಿಲ್ಲೆಯ ಒಂದು ಸಂಸದರನ್ನಾಗಿ ನಾವು ದೆಹಲಿಗೆ ಕಳಿಸುವಂತ ಕೆಲಸ ಮಾಡೋಣ. ಅಲ್ಲಿಂದ ನಮ್ಮ ಪ್ರಧಾನ ನರೇಂದ್ರ ಮೋದಿ ಅವರ ಮತ್ತೆ ಒಂದು ಮೂರನೇ ಬಾರಿ ಪ್ರಧಾನಿ ಆಗಬೇಕಂತ ನಾವೆಲ್ಲ ಕೂಡ ಕೆಲಸ ಮಾಡಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಎರಡು ಮಾತನ್ನು ಮಾತಾಡೋ ಅವಕಾಶ ಮಾಡಿಕೊಂಡ ವೇದಿಕೆ ಮೇಲೆ ಎಲ್ಲರೂ ಇಷ್ಟ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು.
ಜೈ ಭಾರತ್, ಜೈ ಕರ್ನಾಟಕ.
ಈ ಒಂದು.